ಮದರಂಗಿ ಸೊಪ್ಪಿನಿಂದ ತಯಾರಿಸಿದ ಬಣ್ಣವನ್ನ ಕಡ್ಡಿಯ ಮೂಲಕ ಅಲಂಕೃತವಾಗಿ ಕೈ ಕಾಲಿಗೆ ಹಚ್ಚಿ ಅದು ಕಡುಕೆಂಪು ಬಣ್ಣಕ್ಕೆ ತಿರುಗಿದಾಗ ಸಂಭ್ರಮ ಪಡುವ ಕಾಲವೊಂದಿತ್ತು. ಆದರೆ ಈಗ ಕೆಮಿಕಲ್ ಬಳಸಿ ತಯಾರಿಸಿ ಮದರಂಗಿಯನ್ನ ತರಹೇವಾರಿ ಕೋನ್ ಮೂಲಕ ಹಚ್ಚುವ ಟ್ರೆಂಡ್ನಿಂದಾಗಿ ಹಲವು ಚರ್ಮದ ಸಮಸ್ಯೆಗಳನ್ನು ಎದುರಿಸುವಂತಾಗಿದೆ. ಆದರೆ ನಿಜವಾದ ಮದರಂಗಿ ಹೇಗೆ ತಯಾರಿಸಬಹುದು, ಹಚ್ಚುವ ಬಗೆ ಹೇಗೆ, ಇದನ್ನ ಸ್ಪರ್ಧೆಯ ರೂಪದಲ್ಲಿ ಆಯೋಜನೆ ಮಾಡಲಾಗಿತ್ತು. ಉಡುಪಿಯ ತುಳುಕೂಟ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಂಟಿಯಾಗಿ ಮದರಂಗಿದ ರಂಗ್ ಎಂಬ ವಿಭಿನ್ನ ಕಾರ್ಯಕ್ರಮದ ಮೂಲಕ ತುಳುನಾಡಿನ ಸೊಗಡನ್ನ ಈಗಿನ ಯುವ ಜನತೆಗೆ ತಿಳಿಸುವ ಕಾರ್ಯವನ್ನ ಮಾಡಿತ್ತು. ವಿವಿಧ ಕಾಲೇಜು ಯುವತಿಯರಿಗೆ ಆಯೋಜಿಸಲಾಗಿದ್ದ ವಿವಿಧ ಸ್ಪರ್ಧೆಗಳಲ್ಲಿ ನಾ ಮುಂದು ತಾ ಮುಂದು ಅಂತ ಯುವತಿಯರು, ಮಹಿಳೆಯರು ಭಾಗವಹಿಸಿದ್ರು. ಕೇವಲ ಮದರಂಗಿಯಷ್ಟೇ ಅಲ್ಲ, ಮಕ್ಕಳಿಗೆ ಹಲಸಿನಕಾಯಿಯ ಸಿಪ್ಪೆ ಬಿಡಿಸೋದು, ತೆಂಗಿನ ಮರದ ಎಲೆಯಲ್ಲಿ ವಿವಿಧ ಕರಕುಶಲ ವಸ್ತುಗಳ ತಯಾರಿ, ಕೇಶವಿನ್ಯಾಸ ಸ್ಪರ್ಧೆ, ತುಳುನಾಡಿನ ಔಷಧೀಯ ಹಣ್ಣಿನ ಗಿಡಗಳನ್ನು ಗುರುತಿಸುವಿಕೆ, ರಂಗೋಲಿ, ಹೂಕಟ್ಟುವ ಸ್ಪರ್ಧೆ, ಹೀಗೆ ತುಳುನಾಡಿನ ಆಚರಣೆ ಪದ್ಧತಿ ಶೈಲಿಯನ್ನ ಈಗಿನ ಯುವ ಜನಾಂಗಕ್ಕೆ ಸ್ಪರ್ಧೆಯ ಮೂಲಕ ತಿಳಿ ಹೇಳುವ ಕಾರ್ಯ ನಡೆಯಿತು. ಒಟ್ಟಾರೆಯಾಗಿ ಮದರಂಗಿದ ರಂಗ್ನಲ್ಲಿ ಮದರಂಗಿ ಹಚ್ಚಿದ ಹಾಗೂ ಹಚ್ಚಿಸಿಕೊಂಡ ಯುವತಿಯರು, ಮಹಿಳೆಯರು ಸಖತ್ ಎಂಜಾಯ್ ಮಾಡಿದ್ರು.
ಚೆನ್ನಾಗಿತ್ತು. 1 ಅವರ್ ಸಾಕಾಗುತ್ತೋ ಇಲ್ಲ ಅಂದ್ಕೊಂಡಿದ್ವಿ, ಆ ಕಡ್ಡಿಯಲ್ಲಿ ಆಗುತ್ತೋ ಇಲ್ಲೋ ಅಂತ. ಆದರೆ ನಮ್ಗೆ ಇದು ಹೊಸದು, ಚೆನ್ನಾಗಿತ್ತು.
ಪ್ರಾಕ್ಟೀಸ್ ಎಲ್ಲ ಮಾಡಿದ್ರಾ?
ಪ್ರಾಕ್ಟೀಸ್ ಏನಿಲ್ಲ, ಇಲ್ಲಿ ಬಂದೇ ಮಾಡಿದ್ದು. ಅಂದರೆ ಮನೇಲಿ ಕಡ್ಡಿನೂ ಇರೋದಿಲ್ಲ. ಹಂಗೆ ನೋಡಿದರೆ ಮೆಹಂದಿ ಸಿಗೋದು ಇಲ್ಲ. ಅವರೇ ಎಳೆ ಕೊಟ್ಟು ಅದು ಗ್ರೈಂಡ್ ಎಲ್ಲ ಮಾಡಿ ಕೊಟ್ಟು ನಾವು ಇಲ್ಲಿ ಬಂದು ಮಾಡಿದ್ದು ತುಂಬ ಖುಷಿ ಆಯ್ತು.
ಇದು ಕೆಲವು ಈಗ
ಸಣ್ಣ ಮಗುವಿಗೆ ತುಂಬ ಜಲ್ಲಿ ಎಲ್ಲ ಹಾಕಿ ಹೂವು ಹಾಕಿ ಇಷ್ಟು ಉದ್ದ ಬಿಟ್ಟಿದ್ದಾರೆ. ಅದು ಆ್ಯಕ್ಚುಲಿ ಆ ಮಗುವಿನ ಅರ್ಧ ವೆಯ್ಟಿನಷ್ಟು ಅದು ಇದೆ, ಆ ಜಡೆ ಮತ್ತು ಹೂವೆಲ್ಲ. ಸುಮಾರೊಂದು 2-3 ಅವರ್ಸಿಂದ ಆ ಮಗು ಜಡೆನ ಕಾಪಾಡ್ಕೊಂಡು ಬಂದು ಅದು ಸೆಲೆಬ್ರೇಟ್ ಮಾಡ್ತಾ ಇದೆ. ಅಂದರೆ ಮಿರರ್ ನೋಡ್ಕೊಳ್ಳೋದು, ಎಲ್ಲರಿಗೂ ತೋರಿಸೋದು, ಯಾರು ಕೇಳಿದ್ರು ನೋಡೋದು. ಆ್ಯಕ್ಚುಲಿ ಮಕ್ಕಳಿಗೆಲ್ಲ ತುಂಬ ಡ್ರೆಸ್ ಮಾಡಿದ್ರೆ ಹಠ ಮಾಡ್ತಾರೆ ಅಂತಾರಲ್ಲ, ಈ ಮಕ್ಕಳು ಹಠ ಮಾಡ್ತಾ ಇಲ್ಲ, ಅದನ್ನು ರಿಸೀವ್ ಮಾಡ್ತಾ ಇದ್ದಾರೆ. ಸೊ ಮಕ್ಕಳಿಗೆ ಏನೂ ಗೊತ್ತಿಲ್ಲ, ಮಕ್ಕಳು ಸ್ಪಾಂಜು. ನಾವು ತಪ್ಪು ಹೆಜ್ಜೆ ಇಟ್ಟದನ್ನು ಸರಿ ಮಾಡ್ಕೋಬೇಕಾಗುತ್ತೆ.
ಇಂತಹ ತುಳುನಾಡಿನ ಸೊಗಡನ್ನ ಮತ್ತೆ ಮೆಲುಕು ಹಾಕುವ ಕೆಲಸ ಮತ್ತಷ್ಟು ನಡಿಬೇಕಿದೆ.